Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ I A S I P S ಎಂಬ ಕನಸು ಕಾಣೋದು ಸುಲಭ, ಆದರೆ ಪರೀಕ್ಷೆಯನ್ನ ಗೆಲ್ಲೋದು ಮಕ್ಕಳ ಆಟದಂತಲ್ಲ. ಈ ಪರೀಕ್ಷೆಯನ್ನ ಒಂದೇ ವರ್ಷದಲ್ಲಿ ಪಾಸ್ ಮಾಡ್ತೀನಿ, ಸರಳ, ಓದೋದು ಸುಲಭ ಅಂತ ಯಾರೂ ಅಂದ್ಕೊಳ್ಳೋ ಹಾಗಿಲ್ಲ. ಅದರಲ್ಲೂ ಸಹ part time, full time job ಮಾಡಿಕೊಂಡೇ U P S C ಗೆಲ್ತೀನಿ ಎಂಬ ಹಠ ಸಾಧನೆ ಎಲ್ಲರಿಗೂ ದಕ್ಕೋದಿಲ್ಲ. ಕೆಲವು ಬೆರಳೆಣಿಕೆ ಮಂದಿಯಷ್ಟೇ ಒಂದು ಉದ್ಯೋಗದ ಜೊತೆಗೆ ಗೆಲ್ಲಬಲ್ಲರು. ಇಂದು ಅಂತಹ ಒಬ್ಬ ಮಹಿಳಾ ಮಣಿಯ ಸಾಧನೆ ಕುರಿತು ಪರಿಚಯ ಇಲ್ಲಿ ಮಾಡಿದ್ದೀನಿ. ಇವರು ಯು ಪಿ ಎಸ್ ಸಿ ಪರೀಕ್ಷೆ ಆಕಾಂಕ್ಷಿಗಳಿಗೆ ಸ್ಫೂರ್ತಿಯೂ ಮಾದರಿಯೂ ಖಂಡಿತ ಹೌದು. ಅವರ ಹೆಸರು ರೇಣುರಾಜ್, ಕೇರಳದ ಕೊಟ್ಟಾಯಂ ಮೂಲದ ನಿವಾಸಿ. ಇವರು ಯು ಪಿ ಎಸ್ ಸಿ ನಾಗರಿಕ ಸೇವೆಗಳ ಪರೀಕ್ಷೆಯನ್ನ ಎರಡು ಸಾವಿರದ ಹದಿನಾಲ್ಕರಲ್ಲಿ ತಮ್ಮ ಪ್ರಥಮ ಪ್ರಯತ್ನದಲ್ಲೇ ಎರಡನೇ ರ್ಯಾಂಕ್ನಲ್ಲಿ ಗೆದ್ದವರು. ಯು ಪಿ ಎಸ್ ಸಿ ಪರೀಕ್ಷೆ ಗೆಲ್ಲುವ ಹಠದಲ್ಲಿ ತಾವು ವೈದ್ಯ ತರಬೇತಿಯನ್ನೇ ಅರ್ಧಕ್ಕೆ ಬಿಟ್ಟವರು ಇವರು. ಕೇರಳದ ಮುನ್ನಾರ್ನಲ್ಲಿ ಕಾನೂನು ಬಾಹಿರ ಕಟ್ಟಡಗಳ ವಿರುದ್ಧ ಮತ್ತು ಭೂ ಒತ್ತುವರಿ ಮಾಡಿದವರ ವಿರುದ್ಧ ಕಠಿಣ ನಿರ್ಧಾರ ಕೈಗೊಂಡವರಲ್ಲಿ ಹೆಚ್ಚು ಖ್ಯಾತಿ ಪಡೆದವರು ರೇಣುರಾಜ್. ಇವರು ತಮ್ಮ ಶಾಲಾ ಶಿಕ್ಷಣವನ್ನ Saint Teresa Higher Secondary School, Kottayam, Kerala ಇಲ್ಲಿ ಪೂರ್ಣಗೊಳಿಸಿದ್ರು. ನಂತರ ಕೊಟ್ಟಾಯಂನಲ್ಲಿಯೇ ತಮ್ಮ ವೈದ್ಯಕೀಯ ಶಿಕ್ಷಣ ಅಧ್ಯಯನ ಮಾಡಿದ್ರು. ರೇಣುರಾಜ್ರವರ ತಂದೆ ನಿವೃತ್ತ ಸರ್ಕಾರಿ ನೌಕರ, ತಾಯಿ ಗೃಹಿಣಿ. ರೇಣುರವರಿಗೆ ಇಬ್ಬರು ಸಹೋದರಿಯರಿದ್ದು ವೃತ್ತಿಯಲ್ಲಿ ವೈದ್ಯರು. ರೇಣುರಾಜ್ರವರು ಒಂದು ಸಂದರ್ಶನದಲ್ಲಿ ಹೇಳಿದ ಪ್ರಕಾರ ಅವರು I A S ಅಧಿಕಾರಿಯಾಗೋದು ಅವರ ಬಾಲ್ಯದ ಕನಸಾಗಿತ್ತಂತೆ. ಆದ್ದರಿಂದ ಮೆಡಿಕಲ್ ಸ್ಟಡಿ ಮುಗಿಸಿ ಸರ್ಜನ್ ಆಗಿ ತರಬೇತಿ ಪಡೆಯೋ ವೇಳೆ ತಾನು ಸಾಮಾನ್ಯ ಜನರಿಗೆ ಏನಾದರೂ ಸೇವೆ ಮಾಡಲೇಬೇಕು, ಸಾಧಿಸಲೇಬೇಕು ಅಂತ ನಿರ್ಧರಿಸಿ ಯು ಪಿ ಎಸ್ ಸಿ ಪರೀಕ್ಷೆಯನ್ನ ಓದಲು ಆರಂಭಿಸಿದ್ರಂತೆ. ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಪ್ರಯತ್ನದಲ್ಲೇ ಸಿ ಎಸ್ ಸಿ ಪರೀಕ್ಷೆಯನ್ನ ಗೆದ್ರು. ನಾನೊಬ್ಳು ಡಾಕ್ಟರ್ ಆಗಿ ಐವತ್ತು ನೂರು ಜನರಿಗೆ ಸಹಾಯ ಮಾಡಬಹುದು, ಆದರೆ ನಾಗರಿಕ ಸೇವೆಯ ಅಧಿಕಾರಿಯಾಗುವ ನನ್ನ ಒಂದು ನಿರ್ಧಾರದಿಂದ ಸಾವಿರಾರು ಜನರಿಗೆ ಅನುಕೂಲಗಳಾಗಲಿದೆ ಅಂತ ಆಲೋಚಿಸಿದೆ. ನಂತರ ಯು ಪಿ ಎಸ್ ಸಿ ಪರೀಕ್ಷೆ ತೆಗೆದುಕೊಂಡೆ ಅಂತ ಸಂದರ್ಶನದಲ್ಲಿ ರೇಣುರಾಜ್ ಹೇಳಿದ್ದಾರೆ. ಆದರೆ ನಮ್ಮ ಒಂದು ಗಮನಾರ್ಹ ಅಂಶವೆಂದರೆ ಇಂದು ಯು ಪಿ ಎಸ್ ಸಿ ಪರೀಕ್ಷೆ ಬರೆದು I A S I P S ಆಗಬೇಕು ಎಂಬ ಕನಸು ಕಾಣುವವರು ಲಕ್ಷಾಂತರ ಪ್ರಜೆಗಳಿದ್ದಾರೆ. ಪ್ರತಿ ವರ್ಷ ವರ್ಷಕ್ಕೂ ಈ ಪರೀಕ್ಷೆಯ ಆಕಾಂಕ್ಷಿಗಳು ಹೆಚ್ಚಾಗ್ತಿದ್ದಾರೆ. ಆದರೆ ವೈದ್ಯ ಶಿಕ್ಷಣ ಮುಗಿಸಿ ಸೇವೆಯನ್ನ ಹಳ್ಳಿಗಳಲ್ಲಿ ಸಲ್ಲಿಸಬೇಕು ಎಂದು ಕನಸು ಕಾಣುವವರು ಹುಡುಕುವಂತಾಗಿದೆ.